Hello welcome to Preity's Silks ಕಂಚಿದು ಹೊಸ ಸ್ಟಾಕ್ಸ್ ಬಂದಿದೆ ಈ ವೀಕೆಂಡ್ಗೆ ನೀವೇನಾರ ಕಂಚಿ ಸೀರೆ ತಗೋಬೇಕು ಅಂತ ಪ್ಲಾನ್ ಮಾಡ್ತಿದ್ರೆ ಪ್ರಿಟಿ ಸಿಲ್ಕ್ಸ್ ವಿಸಿಟ್ ಮಾಡಿ ಮಿಸ್ ಮಾಡಬೇಡಿ beautiful colour combinations at budget prices wholesale prices ಅಲ್ಲಿ ಬಂದಿರೋ ಸ್ಯಾರೀಸ್ ಇದೆಲ್ಲ ಎಲ್ಲ ಕಂಪ್ಲೀಟ್ ಬ್ರೊಕೇಡ್ ವೀವಿಂಗ್ಸ್ ಆಗಿರುತ್ತೆ ಸುಮ್ಮನೆ ಸ್ಯಾಂಪಲ್ ಒಂದ್ ಎರಡು ಸ್ಯಾರಿ ತೋರಿಸ್ತೀನಿ ನಿಮಗೆ ನೀವೇ ಹೇಳ್ತೀರಾ ಆಮೇಲೆ ಏನು ಸೂಪರ್ ಆಗಿದೆ ಅಂತ ಹೇಳ್ಬಿಟ್ಟು ತುಂಬಾ ಜನ ಕಾಮೆಂಟ್ ಅಲ್ಲಿ ಕೇಳ್ತಿರ್ತೀರಾ ನಿಮ್ಮ ಶಾಪ್ ಎಲ್ಲಿದೆ ಅಂತ ನಮ್ಮ ಶಾಪ್ ಇರೋದು ವಿಜಯನಗರ ಬೆಂಗಳೂರಲ್ಲಿ ಹಂಪಿನಗರ ಪೋಸ್ಟ್ ಆಫೀಸ್ ಇದೆ ಅದ್ರ ಪಕ್ಕದಲ್ಲೇ ಬರುತ್ತೆ ಸೊ ನೋಡೋಣ ಯಾವ ತರ ಇದೆ ಈ ತರ brocade complete brocade single colours so ಇದರಲ್ಲಿ ತುಂಬಾ ಕಲರ್ಸ್ ಬಂದಿದೆ ಆಫ್ ವೈಟ್ ಪರ್ಲ್ ವೈಟ್ ಅಂತ ತುಂಬಾ ಜನ ಕೇಳ್ತಿರ್ತಾರೆ ಅದು ಇದೆ ನಾನು ಮೋಸ್ಟ್ ಆಫ್ the comments ನೋಡ್ತಿರ್ತೀನಿ ಸೊ ಅದರಿಂದ ಆದಷ್ಟು I will try to incorporate those colours so ಇದು ಒಂದೇ ಸಕ್ಕತ್ತಾಗಿದೆ ಇದೊಂದು baby pink peachish pink actually baby pink ಅಲ್ಲ ಇದು magenta lavender peacock blue and contrast ಅಲ್ಲಿ ತುಂಬಾ ಜನ ಕೇಳ್ತಿದ್ರು ಇದ್ರಲ್ಲೂ ನನಗೆ ಕಾಂಟ್ರಾಸ್ಟ್ ಬೇಕು ಅಂತ ಹೇಳಿ ಕಾಂಟ್ರಾಸ್ಟ್ ಕೂಡ ಮಾಡಿಸಿದೀವಿ ಈ ತರ ಇದೆಲ್ಲ ನೋಡೋದಕ್ಕೆ ನಿಮ್ಗೆ ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಸೀರೆ ತರ ಕಾಣಿಸುತ್ತೆ but it's just somewhere around eight to nine thousand ರೇಂಜಲ್ಲಿ ಬರೋ ಅಂಥದ್ದು ಇದೆಲ್ಲ ಸೆಲ್ಫಲ್ಲೂ ಇದೆ ನಿಮಗೆ ಬೇಕಿದ್ರೆ ಕಾಂಟ್ರಾಸ್ಟ್ ಕೂಡ ಇದೆ ಲವ್ಲಿ ಕಲರ್ಸ್ ಇಲ್ಲಿ ನೀವೇ ನೋಡ್ತಾ ಇದ್ದೀರಾ ಏನು ಬ್ಯೂಟಿಫುಲ್ ಇದೆ ಕಲರ್ಸ್ ನೋಡಿ ಯೆಲ್ಲೋ ಬೇಕಾ ಬ್ಲೂ ಬೇಕಾ ಪರ್ಪಲ್ ಈ ಥರ ಬಂದಿದೆ ಆ್ಯಂಡ್ ಈ ಥರ ಸಿಂಗಲ್ ಕಲರ್ಸ್ ಕೂಡ ಇನ್ನೂ ಇದೆ ಸ್ಟಾಕಲ್ಲಿ ನೋಡಿ ಈ ಥರ ಸ್ವಲ್ಪ ದೊಡ್ಡ ಮೋಟಿವ್ಸ್ ಇದೆಲ್ಲ ಸೂಪರ್ಬಾಗಿ ಬಂದಿರೋಂಥದ್ದು ಈ ಕಲರು ಅಷ್ಟೇ ಲವ್ಲಿ ಕಲರ್ ಇದೆ ಇದೆಲ್ಲ ಅಪ್ರಾಕ್ಸಿಮೇಟ್ ಆಗಿ ಒಂದು nine to nine and half thousand range ಒಳಗೆ ಬರೋ ಸೀರೆಗಳು ಬ್ರೊಕೇಡ್ ನಾನು ಇವಾಗ ತೋರಿಸಿದ್ದು ಇನ್ನೂ ಇದೆ ಆ್ಯಕ್ಚುಲಿ ನೋಡಿ ಕಾಂಟ್ರಾಸ್ಟ್ ಅಲ್ಲಿ ವಾವ್ ಇದು ಸೂಪರ್ ಆಗಿದೆ ಲೈಟ್ ಪಿಂಕ್ಗೆ ಕೈಂಡ್ ಆಫ್ ಆರೆಂಜ್ ಕಲರ್ ಇದು ಬಿಟ್ಟು ಇನ್ನು ಟಿಶ್ಯೂ ಬಂದಿದೆ ಲವ್ಲಿ ಟಿಶ್ಯೂ ಸ್ಯಾರೀಸ್ ಅಪ್ರಾಕ್ಸಿಮೇಟ್ ಆಗಿ ಒಂದು ಸಿಕ್ಸ್ಟೀನ್ ಸೆವೆಂಟೀನ್ ಥೌಸಂಡ್ ರೇಂಜ್ದು ಎಷ್ಟು ಚೆನ್ನಾಗಿದೆ ನೋಡಿ ಇದೆಲ್ಲ ಶಾಪ್ ಅಪ್ಡೇಟ್ ಆಗಿರುತ್ತೆ ಸೊ ದಯವಿಟ್ಟು ಇದನ್ನೆಲ್ಲ ಪರ್ಚೇಸ್ ಮಾಡ್ಬೇಕಾದ್ರೆ ಶಾಪ್ ವಿಸಿಟ್ ಮಾಡಲೇಬೇಕು ವಾವ್ ಎಷ್ಟು ಇದು ಮಾಡಿದ್ರು ಮತ್ತೆ ಇದು around nine and half ten thousand range brocade ಇದಕ್ಕೆ ಬರುತ್ತೆ ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ಇಲ್ಲಿ ನೋಡಿ ಹಾಫ್ ಅಂಡ್ ಹಾಫ್ ಪ್ಯಾಟರ್ನ್ ತರ ಸೊ ಲವ್ಲಿ ಸಾರಿ ಪ್ರಿಟಿ ಸಿಲ್ಕ್ಸ್ ಅಲ್ಲಿ ಮಾತ್ರನೇ ಇದೆಲ್ಲ ಸಿಗೋದು ಯಾಕಂದ್ರೆ ಇದು ಹೇಳಿ ಮಾಡಿಸೋದು ನಾವು ಸೊ ಇದ್ರ ಪ್ರೈಸ್ ಅಪ್ರಾಕ್ಸಿಮೇಟ್ ಆಗಿ ಒಂದು ಸಿಕ್ಸ್ಟೀನ್ ಸೆವೆಂಟೀನ್ ತೌಸಂಡ್ ಆಗುತ್ತೆ so beautiful colour pastel pink ಅಲ್ಲಿ ಬರುತ್ತೆ ಸೊ ಫಸ್ಟ್ ಹಾಫ್ ಅಲ್ಲಿ ನಿಮ್ಗೆ ಈ ತರ ಸಿಂಪಲ್ ಇರುತ್ತೆ ಕೆಳಗೆ ಈ ತರ ವೀವಿಂಗ್ಸ್ ಇರುತ್ತೆ ಸ್ಯಾರಿ ಕಂಪ್ಲೀಟ್ ಸ್ಮೂತ್ ಕೂಡ ಇದೆ ಡ್ರೇಪ್ ಮಾಡೋದಕ್ಕೆ ಈಸಿ ಆಗೋ ತರ ಸೊ ಅದ್ರಲ್ಲಿ ಇನ್ನೊಂದು ಗೋಲ್ಡ್ ಕಲರ್ ಒಂದಿದೆ ಸೊ ಈ ಗೋಲ್ಡ್ ಕಲರ್ ಒಂದಿದೆ ಸೇಮ್ ಅದೇ ಪ್ಯಾಟರ್ನ್ ಅಲ್ಲಿ ಅದ್ ಬಿಟ್ರೆ ಈ ಕಾಪರ್ ತರ ಏನ್ ಸಖತ್ತಾಗಿದೆ ನೋಡಿ ಇದು ವಾವ್ ಇದು ಸೂಪರ್ ಇದೆ ಅಂಡ್ ಲ್ಯಾವೆಂಡರ್ ಶೇಡ್ ಅಲ್ಲಿ ತುಂಬಾ ಬಂದಿದೆ ಆಕ್ಚುಲಿ ಇದರಲ್ಲಿ ಇದು ಸಖತ್ತಾಗಿದೆ ಚೆಕರ್ಡ್ ಪ್ಯಾಟರ್ನ್ ಸ್ಕ್ವೇರ್ ಪ್ಯಾಟರ್ನ್ಸ್ ಕೇಳ್ತಿರ್ತಾರಲ್ಲ ಫುಲ್ ಗೋಲ್ಡ್ ಬೇಕಿದ್ರು ಇದೆ ರೆಡ್ ಮರೂನ್ ಮೈ ವೈನು ಮರೂನ್ ಎಲ್ಲಾ ತರದ್ದು ಬಂದಿದೆ ಸೊ ಈ ಟಿಶ್ಯೂ ಬ್ರೋಕೇಟ್ಸ್ ಬಿಟ್ಟು ಇನ್ನ ಪ್ಯೂರ್ ನಾರ್ಮಲ್ ಹ್ಯಾಂಡ್ಲೂಮ್ಸ್ ತರೋದಕ್ಕೆ ಬರೋಣ ಈ ತರ ಸ್ಯಾರಿಗಳು ಬಂದಿದೆ ನಿಮಗೆ ಇದೆಲ್ಲ ಅಪ್ರಾಕ್ಸಿಮೇಟ್ ಆಗಿ ಒಂದು eleven to twelve thousand range ಅಲ್ಲಿ ಆಗೋ ಅಂಥದ್ದು ನೋಡಿ. ವಾವ್, ಇದಂತೂ ಸಖತ್ತಾಗಿದೆ ಕಲರ್. ಏನ್ ಟ್ರೆಡಿಷನಲ್ ಆಗಿದೆ ನೋಡಿ colour. Very nice colour combination. So and ಇದು ಸೂಪರ್ ಆಗಿದೆ. ಬ್ಲ್ಯಾಕ್ ಒಂದು ತಂದಿದ್ದೀನಿ. ಏನ್ ಲವ್ಲಿ ಇದೆ ಗೊತ್ತಾ? ಕೈಂಡ್ ಆಫ್ ಪೇಸ್ಟಲ್, ಒಂಥರ ಫಾರೆಸ್ಟ್ ಗ್ರೀನ್ ಅಂತಾರಲ್ಲ, ಆ ತರ ಕಲರ್ ಬ್ಲ್ಯಾಕ್ಗೆ. ಸೊ ಬ್ಯೂಟಿಫುಲ್ ಸ್ಯಾರಿ. ಓಪನ್ ಮಾಡಿ ನೋಡ್ಲೇಬೇಕು ಈ ಸೀರೆ, ಅಷ್ಟು ಚೆನ್ನಾಗಿದೆ ನೋಡಿ. ಸೊ ನಿಮಗೆ ಬ್ಲೌಸ್ ಕೂಡ ಸೇಮ್ ಅದೇ ಇರುತ್ತೆ. ಇದ್ರ ಪ್ರೈಸ್ ಒಂದು ಅಪ್ರಾಕ್ಸಿಮೇಟ್ ಆಗಿ ಒಂದು ಹದಿನೇಳು ಹದಿನೆಂಟು ಸಾವಿರ ರೂಪಾಯಿ ಆಗುತ್ತೆ. ಇದು ಬಿಟ್ಟು ನೋಡಿ, ಈ ತರ ಕಲೆಕ್ಷನ್ಸ್ ಇದೆಲ್ಲ ನಿಮಗೆ ಪ್ಯೂರ್ ಜರಿ ಬರುತ್ತೆ. ಪ್ಯೂರ್ ಜರಿಯಲ್ಲೂ ತುಂಬಾ ಕಲೆಕ್ಷನ್ಸ್ ಬಂದಿದೆ. ಇದು ಒಂದು ನಾನು ತೋರಿಸ್ಲೇಬೇಕು. Dark brown colour, single colour sari ಆಗಿರುತ್ತೆ. ಪೈಪಿಂಗ್ ಅಲ್ಲಿ ನಿಮಗೆ ಮಸ್ಟರ್ಡ್ ಕಲರ್ ಬಂದಿರುತ್ತೆ. ಇದು ಪ್ಯೂರ್ ಜರಿ ಆಗಿರುತ್ತೆ. ಇದು ಅಷ್ಟೇ ಸಕ್ಕತ್ತಾಗಿದೆ. ನಾನು ಕೆಲವೊಂದು ಮಾತ್ರ, ನಂಗೆ ತುಂಬಾ ಯಾವ್ದು ಇಷ್ಟ ಇದೆಯೋ ಅದು ಮಾತ್ರ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಡಾರ್ಕ್ ಬ್ರೌನ್, ಅದಕ್ಕೆ ನಿಮ್ಗೆ ಬ್ಲೌಸ್ ಬಂದು ಮಸ್ಟರ್ಡ್ ಕಲರ್, ಗೋಲ್ಡನ್ ಮಸ್ಟರ್ಡ್. ಏನ್ ಸೂಪರ್ ಕಾಣಿಸುತ್ತೆ ಗೊತ್ತಾ ಡ್ರೇಪ್ ಮಾಡಿ. ಇದು ನೋಡಿ, ಇದು ಅಷ್ಟೇ ಸಕ್ಕತ್ತಾಗಿದೆ. ಎಲ್ಲ ತುಂಬಾ ಡಿಫ್ರೆಂಟ್ ಆಗಿರೋ ಕಲರ್ಸ್. ಇದು ಒಂದು ಲವ್ಲಿ ಕಲರ್ ಪೇಸ್ಟಲ್ ಅಲ್ಲಿ. ಸೊ ಈ ತರ ಬಂದಿದೆ. ಇನ್ ಬಿಟ್ರೆ ಈ ತರ ರೆಗ್ಯುಲರ್ ಸ್ಯಾರೀಸ್ ನಿಮ್ಗೆ ಸಿಂಪಲ್ ಆಗಿರ್ಬೇಕು, ಬಟ್ ಪ್ಯೂರ್ ಟ್ರೆಡಿಷನಲ್ ಸ್ಯಾರೀಸ್ ಬೇಕು ಅಂದ್ರೆ ಈ ತರದೆಲ್ಲ ಬಂದಿದೆ. ಇದೊಂದು ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ ಇದೆ. ಇದು ಕೂಡ ತುಂಬಾ different colour combination. Bentex borders ಕೇಳ್ತಿರ್ತಾರೆ. ಸೊ ಇದು ಕೂಡ ಬಂದಿದೆ ಈ ತರ. ಇದು ಬಿಟ್ಟು ಇನ್ನೊಂದು ಸಿಂಗಲ್ ಕಲರ್ ಅವಾಗಲೇ ತೋರಿಸ್ನಲ್ಲ, ಅದರಲ್ಲಿ ವೈನ್ ಕಲರ್. ಇದು ಬ್ಯೂಟಿಫುಲ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಕಲರ್. ಇದು ಲವ್ಲಿ ಕಲರ್ ಇದೆ. ಡೀಪ್ ಪರ್ಪಲ್ ವೈನ್ಗೆ ಆರೆಂಜ್ ಕಲರ್ ಕಾಂಟ್ರಾಸ್ಟ್. ಹೊಸ ಕಲರ್ ಇದೊಂಥರ ಸೂಪರ್ ಕಾಣಿಸುತ್ತೆ ಡ್ರೇಪ್ ಮಾಡಿದ್ರೆ. ಫುಲ್ ವೈಬ್ರೆಂಟ್ ಕಲರ್. ಡಾರ್ಕ್ ಬೇಕು, ಡಾರ್ಕ್ ಬೇಕು ಅಂತಾನೆ ಯಾರು ಕೇಳ್ತಾರೆ ಅವ್ರಿಗೆಲ್ಲ ಸಖತ್ತಾಗಿ ಕಾಣಿಸುತ್ತೆ ಇದು. ಪ್ರೈಸ್ ಅಪ್ರಾಕ್ಸಿಮೇಟ್ ಆಗಿ ಒಂದು ಹದಿನೇಳು ಹದಿನೆಂಟು ಸಾವಿರ ರೂಪಾಯಿ ಆಗುತ್ತೆ. ಜರಿ ಪ್ಯೂರಿಟಿ ಇರುತ್ತೆ.
ಐತ ಐತ ಬೋರ್ಡ್
ಟೆಂಪಲ್ ಬಾರ್ಡರ್
ಈ ಇಂಚಿನ ಇರುವತ್ತೆಂಟು.
ಇದು. ಆಸ್ ಆಫ್ now ಇದು ಓಪನ್ ಆಗಿರೋದು ಇದಿಷ್ಟು. ಇದು ಚೆನ್ನಾಗಿದೆ ನೋಡಿ. ಇದು ಬಿಟ್ಟು pure handloom soft silk sarees ಬಂದಿದೆ. ಅಪ್ರಾಕ್ಸಿಮೇಟ್ ಪ್ರೈಸ್ ರೇಂಜ್ ಒಂದು ಆರ್ ಸಾವಿರದ ಆರ್ನೂರು, ಆರ್ ಸಾವಿರದ ಏಳ್ನೂರಿಂದ ಒಂದು ಎಂಟೂವರೆ, ಹತ್ತು ಸಾವಿರ ರೂಪಾಯಿವರೆಗೂ. ಏನಿಲ್ಲ ಅಂದ್ರೂ ಅದರಲ್ಲಿ ಅರೌಂಡ್ ಟೂ ಹಂಡ್ರೆಡ್ ಸ್ಯಾರೀಸ್ ಬಂದಿದೆ ಸ್ಟಾಕ್ ಅಲ್ಲಿ. ಸಾಫ್ಟ್ ಸಿಲ್ಕ್ಸ್ ಅಲ್ಲಿ, pure handloom Kanchi soft silks ಅಲ್ಲಿ ಸಿಕ್ಸ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇಂದ ಶುರುವಾಗಿ ಟೆನ್ ಲೆವೆನ್ ತೌಸಂಡ್ ವರೆಗೂ ಹೋಗುತ್ತೆ. ಅರೌಂಡ್ ಟೂ ಹಂಡ್ರೆಡ್ ಸ್ಯಾರೀಸ್ ಬಂದೆ. ನಾನು ಅದನ್ನ ತೋರ್ಸಕ್ಕಿಲ್ಲ ಆಗ್ತಿಲ್ಲ, ಬಟ್ ನಾಳೆ ನಾಡೋದು ಶಾಪ್ ವಿಸಿಟ್ ಮಾಡಿದ್ರೆ ಅದನ್ನೆಲ್ಲ ನೋಡಿ ನೀವು ಪರ್ಚೇಸ್ ಮಾಡ್ಬೋದು. ಬರ್ತೀರಲ್ಲ, ನಿಮಗೋಸ್ಕರ ಕಾಯ್ತಿರ್ತೀನಿ.